ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ SP Shashidhar ಅವರ ಮೇಲೆ ಇರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮಾಮ. ಕಾಂಗ್ರೆಸ್ನ ಪಕ್ಷದ ರಾಜ್ಯ ಸಮಿತಿಯ ಸದಸ್ಯರು ಆಗಿರ್ತಕ್ಕಂಥ ಚಂಗಾವರ ಶಿವು ಅವರು ಎರಡು ಮಾತಾಡ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಈ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಈ ಭಾಗದ ಒಬ್ಬ ನೀರಾವರಿಯ ಹರಿಕಾರರು ಹಾಗೂ ಈ ಏನು ಪಶ್ಚಿಮ ದಿಕ್ಕಿನ ಒಬ್ಬ ಭಗೀರಥ ಅಂದ್ರು ನಮ್ಮ ಶಶಣ್ಣನ ತಪ್ಪಾಗಲಾರ್ದು. ಯಾಕೆಂದ್ರೆ ಎಲ್ಲರಿಗೂ ಈ ಕಾಳಜಿ ಬರಲ್ಲ. ನೀರಾವರಿಗೋಸ್ಕರ ಇವರ ಒಂದು ಅವಿಶ್ರಮ ಹೋರಾಟ, ಅವ್ರನ್ನ ತಗೊಂಡ್ ಬರೋದು ನಮ್ಮ ಸಾಹೇಬರು ಕೊಟ್ಟಿರ್ಬೋದು ನೀರು, ಬಟ್ ತರಕ್ ಒಬ್ರು ಯಾರನ್ನ ದಾತುಕರು ಬೇಕು. ಆ ದಾತುಕ್ರೆ ನಮ್ಮ ಶಶಿಯಣ್ಣವರು. ಈ ಭಾಗದಲ್ಲಿ ನಿಮ್ಮ ಬೆಳಿಗ್ಗೆಯಿಂದ ತೋರುತ್ತಿರುವ ಪ್ರೀತಿ, ನಿಮ್ಮ ಒಂದು ವಾತ್ಸಲ್ಯ, ನಿಮ್ಮ ಒಂದು ಅಭಿಮಾನ ನೋಡಿದ್ರೆ ನಿಜವಾಗೂ ಈ ಅಣ್ಣ ಎಷ್ಟು ಜನಕ್ಕೆ ಎಷ್ಟು ಒಳ್ಳೇದ್ ಕೆಲಸ ಮಾಡೋರು ಅಂತ ನನಗೆ ಗೊತ್ತಾಗ್ತಿಲ್ಲ. ಈ ಇಡೀ ತಾಲ್ಲೂಕಲ್ಲಿ ಇದೊಂದು ಡಿಸ್ಕಷನ್ ಆಯ್ತು. ಈ ತಾಲೂಕಲ್ಲಿ ಯಾರಾದ್ರೂ ಇಂಥ ಜನ ಸೇರಿ ವಿಜೃಂಭಣೆಯಿಂದ ಪ್ರೀತಿಯಿಂದ ಬಂದಿರೋ ಜನ ಅಂದ್ರೆ ಈ ಭಾಗದ ಹಾಗೂ ಈ ತಾಲೂಕಾದ್ಯಂತ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು, ಸಾಮಾನ್ಯ ಜನತೆಯು ಬಂದು ನಮ್ಮ ಶಶಣ್ಣವ್ರಿಗೆ ಬೆಳಗ್ಗೆಯಿಂದ ಹರಸಿ ಹಾರೈಸಿ ಹೋಗಿದ್ದೀರಾ. ಅವ್ರಿಗೆ 70 ವರ್ಷ ಅಂತ ಹೇಳ್ತಿದ್ರೆ ನನಗೆ ನಂಬಕ್ಕೆ ಆಗ್ತಿಲ್ಲ. ನಾನೊಂದು 40, 42, 5 ಅನ್ಕೊಂಡಿದ್ದೆ, ಬಟ್ 70 ವರ್ಷ ಅಂತ ನಾ ಸಾಹೇಬ್ರ ಬೆಳಗ್ಗೆ ಘೋಷಣೆ ಮಾಡ್ತಿದ್ದಾರೆ. ಅವರು ಇನ್ನೂ ನಮ್ಮ ಶಿವಕುಮಾರ್ ಸ್ವಾಮಿಗಳು ಏನು ಬದುಕಿದ್ರು ಅಷ್ಟು ದಿನಗಳು 100 ವರ್ಷಗಳನ್ನು ಪೂರೈಸಲಿ. 100ನೇ ಬರ್ತಡೆಯನ್ನು ಇದೇ ವೇದಿಕೆಯಲ್ಲಿ ಇನ್ನೂ ದೊಡ್ಡದಾಗೆ ಇಡೀ ತಾಲೂಕಿನ ಜನ ಇಲ್ಲಿ ಬರಂಗೆ ನಾವು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ನಾನೊಂದು ಆಶ್ವಾಸನೆ ಕೊಡ್ತೀನಿ. ಇದಕ್ಕಿಂತ ಗ್ರ್ಯಾಂಡಾಗೆ ಇಡೀ ತಾಲೂಕಿನ ಜನ ಸೇರ್ಕೊಂಡು ಮಾಡೋದು. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ಬಡವರಿಗೆ ಒಂದು ನಾಡಿ ಮಿಡಿತವಾಗಿರುವ ನಮ್ಮ ಶಶಿಯಣ್ಣವ್ರಿಗೆ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರೀತಿಪೂರ್ವಕ ಮಾತುಗಳನ್ನಾಡಿ ಅಭಿನಂದನೆಗಳನ್ನು ಸಲ್ಲಿಸಿರ್ತಕ್ಕಂಥ
ಮಹತ್ತರವಾದ ಸಭೆಯಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಭಾಗದ ರೈತಾಪಿ ವರ್ಗದವರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಮುಖ್ಯ ಕಾರಣೀಭೂತರಾದಂಥ ಲಕ್ಷ್ಮೀರಾಜರವರೇ, ಶಿವೂರವರೇ, ಚಂಗಾವರ, PDO ನಾಗರಾಜರವರೇ, ಉದಯ್ ಕುಮಾರ್ ಅವರೇ, ಮೆಳೆಕೋಟೆ ಉದಯ್ ಕುಮಾರ್ ಅವರೇ, ಶ್ರೀನಿವಾಸ್ರವರೇ ಹಾಗೂ ಇನ್ನೂ ಅನೇಕ ಜನ, ಹೆಚ್ಚಿನ ಜನ ಇಲ್ಲಿ ಇದ್ದಾರೆ. ನಮ್ಮೂರಿನ ಯುವಕರು ಎಲ್ಲರ ಹೆಸರು ಹೇಳಕ್ಕೋ ಆಗ್ತಾ ಇದ್ರೆ ಟೈಮು ಆಗುತ್ತೆ. ಆದ್ರಿಂದ ಈ ಕಾರ್ಯಕ್ರಮದ ಆಯೋಜಕರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಮುಖ್ಯವಾಗಿ ಬೆಳಿಗ್ಗೆನೆ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದ್ವಿ. ಆದರೂ ಕೂಡ ನಮ್ಮ ದಂಡಿಕೆರೆ ತಿಪ್ಪೇಸ್ವಾಮಿ ಅದೇನೋ ಗೊತ್ತಿಲ್ಲ, ಇಲ್ಲ ನಾವು ರಾತ್ರಿ ಒಂದು ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅಲ್ಲಿಯೂ ಕೂಡ ನಾವು ನಿಮಗೆ ಕೇಕ್ ಕಟ್ ಮಾಡಿ ನಿಮ್ಮ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಲೇಬೇಕು ಅಂತಂದು ಮತ್ತೆ ಈಗ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಕೂಡ ಬಂದಿದ್ದಾರೆ ಇಲ್ಲಿ, ಹಾಗೂ ನಮ್ಮ VSSN ಸಂಘದ ಸದಸ್ಯರು ಕೂಡ ಬಂದಿದ್ದಾರೆ, ಹಾಗೂ ನನ್ನ ಹಿತೈಷಿಗಳು, ನನ್ನ ಸಂಬಂಧಿಕರು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ನಿಮಗೆ ವೀರಸೇನವರು ಹೇಳಿದಂತೆ ನಾನು ರಾಜಕೀಯದಲ್ಲಿ ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ನಾನು ರಾಜಕೀಯ ಪ್ರವೇಶ ಮಾಡಿದೆ. ನನಗೆ ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿದ ಈ ನಮ್ಮ ಗ್ರಾಮದ ಪ್ರತಿ ಜನತೆಗೂ ನಾನು ಇವತ್ತು ಮತ್ತೊಮ್ಮೆ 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 ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಅದಾದ ನಂತರ ನನ್ನ ಈ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸರಿಸುಮಾರು ಇವತ್ತು ಆಲೇ 13 ವರ್ಷ ಸತತವಾಗಿ ನನ್ನ ಆಯ್ಕೆ ಮಾಡಿ ಅಧ್ಯಕ್ಷನಾಗಿ ನನ್ನನ್ನು ಕುಂಡಿಸಿದರೆ ನಾನು ನಿಜವಾಗಿಯೂ ಯಾವುದೇ ಕಾರಣಕ್ಕೆ ಅನ್ಯಾಯ ಮಾಡದೇನೆ ನಿಸ್ವಾರ್ಥವಾಗಿ ಆ ಸಂಘದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ನಮ್ಮ ಎಲ್ಲ ಹುಣಸೆಹಳ್ಳಿ ಹಾಗೂ ಹೊಸೂರು ಪಂಚಾಯಿತಿಯ ಜನ ಕಾರಣ. ಮತ್ತೊಮ್ಮೆ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ಬೆಳಗ್ಗೆನೇ ಹೇಳಿದೆ ನಿಮಗೆ, ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಎಲೆಕ್ಷನ್ ನಡೆಯುವಂತ ರಾಜಕೀಯದಲ್ಲಿ ನಾನು ನಿವೃತ್ತಿ ಹೊಂದುತ್ತೀನಿ, ಆದರೆ ರಾಜಕೀಯ ಬಿಡೋದಿಲ್ಲ. ನನ್ನ ಧ್ಯೇಯ ಧೋರಣೆಗಳೇನಾಯ್ತೋ ಅದನ್ನ ರಾಜಕೀಯ ಮುಖಾಂತರ ನಾನು ಮುಂದೆ ನಡೆಸ್ಕೊಂಡು ಹೋಗ್ತೀನಿ. ಅದಕ್ಕೆಲ್ಲನ ನಮ್ಮ ಸ್ನೇಹಿತರ ಬಲ ಇದೆ, ಎಲ್ಲರೂ ಇಲ್ಲಿ ಏನ್ ಸೇರಿದ್ರೆ ಅವರ ಬಲ ಇದೆ ಅಂತ ನಾನು ತಿಳಿಸ್ತಾ, ನಾನು ಮತ್ತೆ ಮತ್ತೆ ಈ ಗ್ರಾಮದಲ್ಲಿ ಈಗೇನು ನಮ್ಮ ವ್ಯವಸಾಯ ಸಹಕಾರ ಸಂಘ ನಡೀತಾ ಇತ್ತೋ ಅದನ್ನ ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾನ. ನಾನು ನಮ್ಮ ಜಯಚಂದ್ರ ಸಾಹೇಬ್ರವ್ರನ್ನ ಹಿಡ್ಕೊಂಡು ಅವ್ರನ್ನ ಪಟ್ಟಿ ಹಿಡಿದು ವೀರಸೇನವ್ರು ಹೇಳ್ದಂಗೆ ನಾನು ಕೇಳ್ತಿದ್ದಿಷ್ಟೇನೆ ಸರ್, ಒಂದ್ ದಿವಸ ಒಂದ್ ದಿವಸ ದ್ಯಾಗರಹಳ್ಳಿನಲ್ಲಿ ನಮ್ಮ ಮಂಜುನಾಥ್ ಬೋವಿಯವರ ಊರಲ್ಲಿ ಒಂದು ಡ್ರಾಮಾ ನಡೀತಾ ಇತ್ತು. ಅದಕ್ಕೆ ಜಯಚಂದ್ರ ಅವ್ರನ್ನ ಕರ್ಕೊಂಡ್ಬರ್ಬೇಕು ಅಂತ ಮಂಜುನಾಥ್ ಬೋವಿ ಅವರು ನನಗೂ ಲಕ್ಷ್ಮೀರಾಜರಿಗೂ ಹೇಳಿದ್ರು. ನಾವು ಅವತ್ತಿನ ನಮ್ಮ ಆತ್ಮೀಯ ಸ್ನೇಹಿತರಾದ ಕಾಳಪ್ಪನವರು ಇದ್ರು. ನಾವೆಲ್ಲರೂ ಸೇರ್ಕೊಂಡು ಮೊಟ್ಟ ಮೊದಲನೇದಾಗಿ ಜಯಚಂದ್ರ ಅವ್ರನ್ನ ದ್ಯಾಗರಹಳ್ಳಿಗೆ ಕರ್ಕೊಂಡು ಹೋದ್ವಿ. ಅವತ್ತು ಆ ನಾಟಕದ ಕಾರ್ಯಕ್ರಮ ಆದ್ಮೇಲೆ ಈ ಲಕ್ಷ್ಮೀರಾಜ್ ಏನ್ ಮಾಡಿದ್ರು, ಸರ್ ಇಲ್ಲೊಂದು ನದಿ ಹರಿತಾ ಇದೆ, ತುಂಬಾ ನೀರು ಹರಿತಾ ಇದೆ ಸರ್, ನೋಡ್ತೀರಾ ಅದನ್ನ ಅಂತಂದ್ರು. ನೋಡ್ತೀರಾ ಅನ್ಲಿಲ್ಲ, ತುಂಬಾ ನೀರು ಹರಿತಾ ಇದೆ ಸರ್ ಅಲ್ಲಿ, ನೀರು ತುಂಬಾ ನಮ್ಗೆ ಅದು ಸಂತೋಷ ಹರಿಯೋದು ನೋಡಿ ಅಂತಂದ್ರು. ಅವ್ರೇನಂದ್ರು, ಏ ಹರಿತೈತೆ ಅಂತ ಹೇಳ್ತಿಲ್ಲ ಯಾ ನೀನು, ಇದು ಸರಿಯಲ್ಲ, ಬಾ ಹೋಗಿ ನೋಡೋಣ ಅಲ್ಲಿ ಅಂತಂದು ಕರ್ಕೊಂಬಂದ್ರು. ರಾತ್ರಿ ಸುಮಾರು 8:30 ಗಂಟೆ ಅವರ ಕಾರಿನ ಲೈಟ್ ಹಾಕೊಂಡು ಆ ನದಿ ಹರಿಯೋದನ್ನ ಎರೂರಹಳ್ಳಿ ಹತ್ರ ಅವರು ವೀಕ್ಷಣೆ ಮಾಡಿ ಅವತ್ತು ಹೇಳಿದ್ರು, ಏ ಶಶಿ, ಈ ನೀರು ಏನ್ ಹರಿತಾ ಇದೆಯೋ ಇದನ್ನೆಲ್ಲ ನಾನು ಕಟ್ಟಾಕ್ತೀನಿ ಅಂತಂದು ಹೇಳಿದ್ರು. ಕಟ್ಟಾಕ್ತೀನಿ ಅಂದ್ರೆ ಅದನ್ನ ನಿಲ್ಲಿಸ್ತೀನಿ, ಅದನ್ನ ನೀರ್ನ ಅಂತಂದ್ರು. ನಾನು ಇದು ಹೆಂಗೆ ನಿಲ್ಲಿಸ್ತಾರೆ ಅಂತಂತಂದೆ, ಇದು ಹೆಂಗೆ ನಿಲ್ಲಿಸ್ತಾರೆ ಅಂತಂತಂದೆ. ನೋಡ್ತಾ ಇರು ನಾನು ಅದೇನ್ ಮಾಡ್ತೀನಿ ಅಂತಂದಂತಂದ್ರು. ಆಮೇಲಿಂದ ಒಂದ್ ದಿವಸ ಕುಂಡ್ರಸ್ಕೊಂಡು ಹೇಳಿದ್ರು, ಶಶಿ ಹಿಂಗೆಲ್ಲ ಐತೆ, ಈಗ ಎಲ್ಲೆಲ್ಲಿ ಬ್ಯಾರೇಜ್ಗಳು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದು ನಮ್ಮನ್ನ ಕೇಳಿದ್ರು. ಕಾಳಪ್ಪನವರು ಇದ್ರು, ನಮ್ಮನ್ನೆಲ್ಲ ಕೇಳಿದ್ರು. ಆಗ ನಾವ್ ಹೇಳಿದ್ವಿ, ಸರ್ ಏರೂರ್ ಹತ್ರ ಮಾಡ್ಬೋದು, ನಾರಾಯಣಪುರದ ಹತ್ರ ಮಾಡ್ಬೋದು, ಹುಣಸೆಹಳ್ಳಿ ಹತ್ರ ಮಾಡ್ಬೋದು, ರಂಗನಹಳ್ಳಿ ಹತ್ರ ಮಾಡ್ಬೋದು, ಮೆಳೆಕೋಟೆ ಹತ್ರ ಮಾಡ್ಬೋದು ಸರ್ ಅಂತಂದೆ. ಅದಕ್ಕೆ ಅವರು ಮೊಟ್ಟದ ಮೊದಲನೇದಾಗಿ ಆಯ್ಕೆ ಮಾಡಿದ್ದು ನಮ್ಮ ಏರೂರು ಗ್ರಾಮವನ್ನ.